ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೋಗುವ ಮುಖ್ಯ ಮಾರ್ಗದ ಪಕ್ಕ ನಗರದ ಚೆಲುವರಾಯಸ್ವಾಮಿ ಲೇಔಟ್ನಲ್ಲಿ ಮದ್ಯದಂಗಡಿ ತೆರೆಯಲು ಮುಂದಾಗಿರುವುದನ್ನು ಸ್ಥಳೀಯ ಮಹಿಳೆಯರು ಮತ್ತು ನಿವಾಸಿಗಳು ತೀವ್ರವಾಗಿ ವಿರೋಧಿಸಿದ್ದಾರೆ. ಗುರುವಾರ ಬೆಳಗ್ಗೆ ಅವರು ಶಾಪ್ ಮುಂದೆ ಶಾಮಿಯಾನ ಹಾಕಿಕೊಂಡು ಧರಣಿ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಲ್ಲವಿ, ಈ ಪ್ರದೇಶವು ಶಾಂತಿಯುತವಾಗಿದ್ದು ಶಾಲೆ ಹತ್ತಿರದಲ್ಲಿದೆ. ಮಕ್ಕಳು ಓಡಾಡುವ ಜಾಗದಲ್ಲಿ ಮದ್ಯದಂಗಡಿ ಆರಂಭಿಸುವುದು ಸಂಪೂರ್ಣ ತಪ್ಪು. ಅಂಗಡಿ ಬಂದರೆ ಮಹಿಳೆಯರು, ಮಕ್ಕಳು ಸಂಕಷ್ಟ ಅನುಭವಿಸಬೇಕಾಗತ್ತೆ. ನಮ್ಮ ಶಾಂತಿಯುತ ಬದುಕನ್ನ ಹಾಳು ಮಾಡಬೇಡಿ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು.
ಇದು ಚೆಲುವರಾಯಸ್ವಾಮಿ ಲೇಔಟು, ಚೆಲುವರಾಯಸ್ವಾಮಿ ಲೇಔಟ್ ಅಂತೇಳಿ ತುಂಬ ಡೀಸೆಂಟಾಗಿರುತ್ತೆ ಏರಿಯಾ ಯಾವಾಗ್ಲೂ. ಇಲ್ಲೇ ಹಿಂದೆ ಸ್ಕೂಲು ಇದೆ, ಮತ್ತು ಇದೊಂಥರ ಜಂಕ್ಷನ್ ಪ್ಲೇಸು. ಮನೆ ಇಲ್ಲಿ ಎದುರುಗಡೆನೇ ಒಂದು ಕ್ವಾರ್ಟರ್ಸ್ ಬೇರೆ ಇದೆ, MCF quarters ಇದೆ. ತುಂಬ ಜನ ಚೆನ್ನಾಗಿ ಒಳ್ಳೆ ವಾಕ್ ಮಾಡ್ತಾರೆ, ಒಳ್ಳೆ ವೆದರ್ ಇದೆ ಅನ್ಕೊಂಡು ತುಂಬ ದೊಡ್ಡ ಮುದುಕರು, ಲೇಡೀಸ್ಗಳು, ಹೆಂಗಸ್ರುಗಳು ಎಲ್ಲ ವಾಕ್ ಮಾಡೋ ಜಾಗ ಇದು. ಇಲ್ಲಿ ಬಂದು ಮಧ್ಯದಲ್ಲಿ ಈಗ ಲಿಕ್ಕರ್ ಶಾಪ್ ಓಪನ್ ಮಾಡ್ತೀವಿ ಅಂತೇಳಿ, ಸ್ಕೂಲ್ ಮುಂದೆನೇ ಲಿಕ್ಕರ್ ಶಾಪ್ ಓಪನ್ ಮಾಡ್ತೀವಿ ಅನ್ಕೊಂಡು ಓಪನ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಕೂಲ್ ವ್ಯಾನ್ಗಳು ಬಂದು ಇದೇ ಜಾಗದಲ್ಲಿ ನಿಲ್ಲಬೇಕು. ಒಂದು 30 ಸ್ಕೂಲ್ ವ್ಯಾನ್ಗಳು ಬಂದು ನಿಲ್ತವೆ. ಎಲ್ಲ ಮಕ್ಕಳನ್ನ ಹತ್ಸೋಕ್ಕೆ, ಇಳಿಸ್ಕೊಳ್ಳೋಕ್ಕೆ ಲೇಡೀಸ್ ನಾವೇ ಅಮ್ಮದಿರೇ ಕರ್ಕೊಂಡೋಗಿ ಕರ್ಕೊಬರ್ಬೇಕು. ಅಂಥ ಜಾಗದಲ್ಲಿ ಓಪನ್ ಮಾಡಿದಾಗ ಇರೋ ರೋಡು ಎಷ್ಟು 30 ಇದು ಇಲ್ಲ, ಈ ರೋಡ್ ಇದು ಚಿಕ್ಕ ರೋಡು. ಆ ರೋಡಲ್ಲೇ ಇದನ್ನ ಲಿಕ್ಕರ್ ಶಾಪ್ ಓಪನ್ ಮಾಡಿದಾಗ ಎಲ್ಲ ರೀತಿಗೂ ತೊಂದರೆ ಆಗುತ್ತೆ ಅಂತ, ಬೇಡ ಇಲ್ಲಿ ಈ ಏರಿಯಾದಲ್ಲಿ ಅದು ಬೇಡ ಅಂತ ನಾವು ಹೇಳ್ತಾ ಇದೀವಿ. ಅದು ಪರ್ಮಿಷನ್ ಹೆಂಗೆ ಕೊಟ್ಟರು ಅಂತನೂ ಗೊತ್ತಿಲ್ಲ. ರಾತ್ರಿ ರಾತ್ರಿ ಪರ್ಮಿಷನ್ ತೊಗೊಂಬಂದು ಓಪನ್ ಮಾಡೋಕೆ ರೆಡಿ ಆಗಿದ್ದಾರೆ ಈಗ.
ಪ್ರತಿಭಟನೆಯಲ್ಲಿ ಕವಿತಾ, ರತ್ನ, ಕಮಲಮ್ಮ, ರೂಪಾ, ಶಿವಣ್ಣ, ಹೇಮಂತ್, ಆನಂದ್ ಸೇರಿದಂತೆ ಅನೇಕರು ಭಾಗವಹಿಸಿ ತಮ್ಮ ವಿರೋಧವನ್ನು ತೀವ್ರವಾಗಿ ವ್ಯಕ್ತಪಡಿಸಿದರು.